Darshan ಪ್ರಕರಣದ ಸಹ ಆರೋಪಿ ನಮ್ಮಲ್ಲಿಗೆ ಒಬ್ಬರು ಬರ್ತಾ ಇದ್ದಾರೆ. ಅವರು ಈಗಾಗಲೇ ಬೆಂಗಳೂರು ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ನಮಗೆ ದೊರೆತಿದೆ. ಮೋಸ್ಟ್ ಪ್ರಾಬಬ್ಲಿ ಅವರು 2ರಿಂದ 3 ಗಂಟೆ ಒಳಗಡೆ ರೀಚ್ ಆಗ್ತಾರೆ ಅನ್ನೋ ಸುದ್ದಿ ನಮಗೆ ಮಾಹಿತಿ ಇದೆ. ಸೊ ಅವ್ರನ್ನ ಅತಿ ಭದ್ರತೆಯಲ್ಲಿ ಇಡಲಿಕ್ಕೆ ಎಲ್ಲ ಭದ್ರತಾ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಈಗಾಗಲೇ ಇರುವಂಥ CCTVಗಳು ಸಾಕಾಗೋದಿಲ್ಲ ಅಂತೇಳಿ ಅಡಿಷನಲ್ ಆಗಿ CCTVಗಳನ್ನ ಅಳವಡಿಸುವಂಥ ಕಾರ್ಯ ಕೂಡ ನಾವು ಮಾಡ್ತಾಯಿದ್ದೀವಿ. ಮತ್ತು ಹೊರ ಭದ್ರತೆಯ ದೃಷ್ಟಿಯಿಂದ ನಾವು ಮುಖ್ಯ ಕಾಂಪೌಂಡ್ ಗೋಡೆ ಹೊರಗಡೆಯೂ ಕೂಡ ನಾವು CCTVಗಳನ್ನ ಅಳವಡಿಸುವಂಥ ಕೆಲಸನ ಹಮ್ಮಿಕೊಂಡಿದ್ದೀವಿ. ಮಳೆಯಿಂದಾಗಿ ನಮಗೆ ಆ ಕೆಲಸ ಸ್ವಲ್ಪ ವಿಳಂಬ ಆಗಿದೆ. ನಾವು ಆದರೂ ಕೂಡ ನಾವು ಇವತ್ತಿನಿಂದ ನಾವು ಕೇಬಲಿಂಗ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಅಲ್ಲಿ ಏನು ಪ್ರದ್ಯೂಷ್ ಅಂತ ಬರ್ತಾ ಇದ್ದಾನೆ, ಅವನು ಇಡಲಿಕ್ಕೆ ಎಲ್ಲ ಅಗತ್ಯ ಕ್ರಮಗಳನ್ನ ಕೈಗೊಂಡಿದ್ದೀವಿ.
ಏನಾದರೂ ಹೆಚ್ಚಿನ ಭದ್ರತೆ ಇದು ಮಾಡ್ತೀರಾ ಸರ್ ಅಲ್ಲಿ ಆರೋಪಿ ಬಂದಾಗ?
ಹೆಂಗಿದೆ ಸೆಲ್ ಅವ್ರದ್ದು? ಎಲ್ಲಿ?
ಏನಾದರೂ ಹೆಚ್ಚಿನ ಭದ್ರತೆ ಅಲ್ಲಿ ಅವ್ರ ಸೆಲ್ಲಲ್ಲಿ?
ಅಲ್ಲಿ ಈಗಾಗಲೇ ನಾವು ಅತಿ ಭದ್ರತೆ ಅಂತಂದರೆ ಅಲ್ಲಿ ಸೂಕ್ಷ್ಮ ಬಂದಿಗಳು ಮತ್ತು ಅಂಥ ವಿಶೇಷವಾದ ಬಂದಿಗಳನ್ನೇ ನಾವು ಅಲ್ಲಿಡ್ತೀವಿ. ಅಂದರೆ ಅಲ್ಲಿ ಯಾವುದೇ ನಿಷೇಧಿತ ವಸ್ತುಗಳು ಮತ್ತು ಯಾವುದೇ ಚಟುವಟಿಕೆಗಳು ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಸಹಾಯಕ ಜೈಲರ್ ಮತ್ತು ಸಿಬ್ಬಂದಿಗಳನ್ನ ಇಟ್ಟಿದ್ದೀವಿ. ಮತ್ತು ಇನ್ನೊಂದಷ್ಟು ಸಿಬ್ಬಂದಿಗಳನ್ನ ಅಲ್ಲಿ ಕೊಟ್ಟು ಬಿಗಿ ಭದ್ರತೆಯಲ್ಲಿ ನೋಡ್ಕೊಳ್ತೀವಿ. ಮತ್ತು ಎಲ್ಲಿ ಆಗಿದೆ ಅಂತ ಒಂದು ಇನ್ಸಿಡೆಂಟ್ ನಮ್ಮ ಜೈಲಲ್ಲಿ ಆಗದೇ ಇರುವ ಹಾಗೆ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ನಾವು ಕೈಗೊಂಡಿದ್ದೀವಿ. ಈಗಾಗಲೇ ನಮ್ಮ ಸೀನಿಯರ್ ಆಫೀಸರ್ಸ್ಗಳು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಆ ಮಾರ್ಗದರ್ಶನದಂತೆ ಎಲ್ಲ ಅಗತ್ಯ ಕ್ರಮಗಳನ್ನು ಕೂಡ ನಾವು ಕೈಗೊಂಡಿದ್ದೀವಿ.
ಸರ್, ಎಷ್ಟು ಜನ ಅಧಿಕಾರಿಗಳು ಇರ್ತಾರೆ ಸರ್?
ಅಲ್ಲಿ ಒಬ್ಬರು ಅಸಿಸ್ಟೆಂಟ್ ಜೈಲರ್ ಮತ್ತು ಅವರ ಅಧೀನದಲ್ಲಿ 7 ಜನ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಾರೆ ಒಂದು ಶಿಫ್ಟಲ್ಲಿ.
ಆಮ್ಯಾಗ ಅಲ್ಲಿ ಇದು ಸರ್, ಮೊಬೈಲ್ ವಿಚಾರವಾಗಿನೇ ಯಾವ ರೀತಿ ಜಾಮರ್ದ ಬಗ್ಗೆ ಏನು ಬಗ್ಗೆ?
ಮೊಬೈಲ್ ಜಾಮರ್ ಏನು?
ಈಗ ನಮ್ಮದು 2G mobile jammers ಇದೆ, ಅದು ವರ್ಕ್ ಆಗ್ತಾ ಇಲ್ಲ. ಈಗ ಹೊಸದಾಗಿ ಹಾರ್ಮೋನಿಯಸ್ ಕಾಲಿಂಗ್ ಬ್ಲಾಕ್ ಸಿಸ್ಟಮ್ ಅಂತ ಒಂದು ಬಂದಿದೆ. ಈಗಾಗಲೇ ಬೆಂಗಳೂರು ಜೈಲಿನಲ್ಲಿ ಅಳವಡಿಸಿದ್ದಾರೆ. ನಮ್ಮಲ್ಲಿಯೂ ಕೂಡ ಅಳವಡಿಸ್ಲಿಕ್ಕೆ 60 ದಿನಗಳ ಕಾಲಾವಕಾಶನ ಕೊಟ್ಟಿದ್ದಾರೆ. ಈಗಾಗಲೇ ಯಾರು ಟೆಂಡರ್ ತೊಗೊಂಡಿದ್ದಾರೆ ಆ ಸಂಸ್ಥೆಯವರು ಈಗಾಗಲೇ ಆದೇಶನ ಕೊಟ್ಟಿದ್ದಾರೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಈಗ ಅವರಷ್ಟು ಬಂದು ಅದನ್ನು ಇನ್ಸ್ಟಾಲ್ ಮಾಡಬೇಕು, ಮಾಡ್ತಾರೆ. ನಾವು ಕೂಡ ಅವ್ರಿಗೆ ತುಂಬ ಫೋನ್ ಮುಖಾಂತರ ಪ್ರೆಷರ್ ಹಾಕಿ ಬೇಗ ಬಂದು ನಮಗೆ ವರ್ಕನ್ನು ಬೇಗ ಮುಗಿಸ್ಕೊಡಿ ಅಂತ ನಾವು ಕೂಡ ಪ್ರೆಷರ್ ಮಾಡ್ತಾಯಿದ್ದೀವಿ.
ಸರ್, ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಫೋಟೋ ವೈರಲ್ ಎಲ್ಲ ವೈರಲ್ ಆಯ್ತು, ಸಾಕಷ್ಟು ರಾಜ್ಯಾದ್ಯಂತ ಸಿಗ್ತೈತೆ ಅನ್ನೋ ಒಂದು ಆರೋಪ ಕೂಡ ಕೇಳಿ, ಇಲ್ಲಿ ಯಾವ ರೀತಿ ಕಡಿವಾಣ ಹಾಕ್ತೀರಿ ಸರ್ ಅದಕ್ಕೆಲ್ಲ?
ಸರ್, ಅವ್ರಿಗೆ ಇದು.
ನಾವು ಈಗ ಫ್ರಿಸ್ಕಿಂಗ್ನ ಟೈಟ್ ಮಾಡಿದ್ದೀವಿ, ಮತ್ತು ನಾವು ಊಟ ಕೂಡ ಬಂದ್ ಮಾಡಿದ್ದೀವಿ, ಮತ್ತು ಬೀಡಿ ಸಿಗರೇಟ್ ಅವೆಲ್ಲನೂ ಕೂಡ ಮೊದಲೇ ಬಂದ್ ಮಾಡಿದ್ದೀವಿ. ಸೊ ನಾವು ಹೊರಗಡೆ ಹೋಗುವ ಎಲ್ಲ ಸಾರ್ವಜನಿಕರು, ಕೋರ್ಟ್ಗೆ ಹೋಗಿ ಬರುವಂಥ ಎಲ್ಲ ಬಂದಿಗಳು, ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ KSSFನಿಂದ ಫ್ರಿಸ್ಕಿಂಗ್ ತಪಾಸಣೆಗೊಳಪಟ್ಟು ನಂತರ ನಮ್ಮಲ್ಲಿ ಇನ್ನೊಂದು ಬಿ ಗೇಟಲ್ಲಿ ನಮ್ಮ ಸಿಬ್ಬಂದಿಗಳು ಕೂಡ ತಪಾಸಣೆ ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು KSSF ಸಿಬ್ಬಂದಿಗಳನ್ನ ಕಾರಾಗೃಹದ ಮುಖ್ಯ ಕಾಂಪೌಂಡ್ ಗೋಡೆಯ ಸುತ್ತಲೂ ನಾವು ಭದ್ರತೆಗೆ ನೇಮಕ ಮಾಡಿದ್ದೀವಿ. ಸೊ ಅಲ್ಲಿ CCTVಗಳನ್ನು ಅಳವಡಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ.